ಹಾಯ್ ಎವ್ರಿವಾನ್, ನಾನು ನಿಮ್ಮ Smitha. Welcome back to my channel. ಇವತ್ತು ನಾವು ಸ್ವಲ್ಪ ಗ್ರಾಸರಿ ಶಾಪಿಂಗ್ ಮಾಡೋದಿತ್ತು. ಸಂಡೇ ಆಫ್ಟರ್ನೂನ್ ಇವಾಗ. ಸೊ ಬೇಗ ಮುಗಿಸ್ಕೊಂಡು ಹೋಗೋಣ, ಪುನಃ ನಾಳೆಯಿಂದ ಸ್ಕೂಲ್ ಆಫೀಸಸ್ ಎಲ್ಲ ಸ್ಟಾರ್ಟ್ ಅಲ್ಲ, ಅದಕ್ಕೆ ಬೇಗನೆ ಮುಗಿಸ್ಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಹಾಗೆ ಫಿಶ್ ಕೂಡ ಬೇಕಿತ್ತು. ಅಮೆರಿಕಾದಲ್ಲಿ ನಿಮ್ಗೆ ಗೊತ್ತಿರೋಂಗೆ ಫಿಶು ಮೀಟ್ ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ಬಟ್ ಇವಾಗ ನಾವು ಬಂದಿರೋ ಸ್ಟೋರ್ ಬಂದು it's A farmers market. ಅಂದರೆ ಅವರೇ ಬೆಳೆದು ಮಾರ್ತಾರಲ್ಲ, ಸೊ ಆ ಥರ. ಲೈಕ್ ನಮ್ಮೂರಲ್ಲಿ ಸಂತೆ ಅಂತ ಹೇಗೆ ಕರಿತೀವಿ, ಇಲ್ಲಿ ಸಂತೆ ಅನ್ನೋಕ್ಕಾಗಲ್ಲ, ಲೈಕ್ ಸ್ಟೋರ್ಸ್ ಅಲ್ಲಿ ಇಟ್ಕೊಂಡಿರ್ತಾರೆ. ಹಾಗಾಗಿ ಇಲ್ಲಿ ಫ್ರೆಶ್ ಫಿಶ್ಗಳು ಸಿಗುತ್ತೆ. ಲೈಕ್ ನೀವೇ ಪಿಕ್ ಮಾಡ್ಬೋದು, ಡಿಫ್ರೆಂಟ್ ಟೈಪ್ ಆಫ್ ಫಿಶ್ಗಳೆಲ್ಲ ಇರುತ್ತೆ. ಬನ್ನಿ ಇವಾಗ ನಾನು ಏನು ತಗೊಂತೀನಿ ಅದನ್ನ ಈ ವಿಡಿಯೋಲಿ ತೋರಿಸ್ತೀನಿ. Hope you enjoy this video. Last week ಎಲ್ಲ ಸ್ನೋ ವಿಡಿಯೋ ಮಾಡಿದ್ನಲ್ವಾ, ನೋಡಿ 1 ವೀಕ್ ಆಯಿತು ಲಾಸ್ಟ್ ಸಂಡೇ ಬಂದಿದ್ದು. ಇವತ್ತು ಸಂಡೇ ಎಕ್ಸಾಕ್ಟ್ಲಿ 1 ವೀಕು. ಇನ್ನೂ ಎಷ್ಟು ಸ್ನೋ ಇದೆ ಅಂತಂದರೆ ಲೈಕ್ ಎಷ್ಟೊಂದು ಕಡೆ ಕರಗೇ ಇಲ್ಲ, ಸ್ಪೆಷಲಿ ಫುಟ್ಪಾತಲ್ಲಿ ಇದೆಲ್ಲ. ಯಾಕಂದರೆ ಸೂರ್ಯ ಇರುತ್ತೆ, ಬಟ್ ನಾನು ಮುಂಚೆನೇ ಹೇಳ್ದಂಗೆ ಅದು ಶಾಖ ಇರಲ್ವಲ್ಲ, ಅದರಿಂದ ಈ ಐಸ್ ಕೂಡ ಬೇಗ ಕರಗಲ್ಲ. ಒಂದು ಮಳೆ ಬಂದರೆ ಬೇಗ ಕರ್ಗೋಗ್ಬಿಡುತ್ತೆ. ಸೊ ಇದು ನೋಡಿ, ಇಲ್ಲೆಲ್ಲ ಕರಗಿ ಈ ಥರ ನೀರಾಗಿ ಹರಿತಾ ಇದೆ ಸ್ನೋ. ಒಂದು ವೀಕ್ ಆದ್ರೂ ಇನ್ನೂ ಸ್ನೋ ಎಲ್ಲ ಕ್ಲಿಯರ್ ಆಗಿಲ್ಲ. ರೋಸಸ್ ಬೊಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ. ಇದಕ್ಕೆ ಒಂದೊಂದು ಬೊಕ್ಕೆಗೆ $20 ಬರುತ್ತೆ. 1700 ಆ ರೇಂಜು ಈ ಬೊಕ್ಕೆಗಳೆಲ್ಲ. ಇದೆಲ್ಲ ಸ್ವಲ್ಪ ಜಾಸ್ತಿ, ಇದೆಲ್ಲ ಬೇರೆ ಡಿಫ್ರೆಂಟ್ ಫ್ಲವರ್ಸ್ ಎಲ್ಲ ಹಾಕಿ ಮಾಡಿರ್ತಾರೆ, ಅದಕ್ಕೆಲ್ಲ ಒಂದೊಂದು ಚೂರು ಕಾಸ್ಟ್ಲಿ ಬರುತ್ತೆ. ಇದು ನೋಡಿ $50 ಅಂತೆ ಈ ಬೊಕ್ಕೆಗೆ, ಅಂದರೆ ಅರೌಂಡ್ 4,500 ಬೀಳುತ್ತೆ. ಇದು ನೋಡಿ ಬ್ಲೂ ರೋಸಸ್ ಅಂತೆ. ನಾನು ರೋಸಸ್ ಡಿಫ್ರೆಂಟ್ ಕಲರ್ಸಲ್ಲಿ ನೋಡಿದ್ದೀನಿ, ಬಟ್ ಬ್ಲೂ ರೋಸು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಪಿಕ್ಚರ್ಸಲ್ಲೆಲ್ಲ ಇರುತ್ತೆ, ಬಟ್ ರಿಯಲ್ ನೋಡಿ ಬ್ಲೂ ಫ್ಲವರ್, ಬ್ಲೂ ರೋಸು ಎಷ್ಟು ಚೆನ್ನಾಗಿದೆ. ಇದಕ್ಕೆಲ್ಲ ಏನಿಲ್ಲ, ಒಂದೊಂದ್ಸರಿ ಕಲರ್ ಹಾಕಿರ್ತಾರೆ ಮೇಲಷ್ಟೇ. ನಮ್ಮದು ರೆಗ್ಯುಲರ್ ಶಾಪ್ ಗ್ರಾಸರಿ ಸ್ಟೋರ್ಸ್ ಇರುತ್ತಲ್ಲ, ಅಲ್ಲಿ ಕಂಪೇರ್ ಮಾಡಿದ್ರೆ ಇಲ್ಲಿ ಸ್ವಲ್ಪ ಫ್ರೆಶ್ ಆಗಿ ಸಿಗುತ್ತೆ. ಅದಕ್ಕೆ ನಂಗೆ ಇಲ್ಲಿ ಬಂದು ವೆಜಿಟೇಬಲ್ಸ್ ಎಲ್ಲ ತೊಗೊಳಕ್ಕೆ ಇಷ್ಟ. ಇದೆಲ್ಲ ಬಂದು ಫ್ರೂಟ್ ಸೆಕ್ಷನ್, ಎಲ್ಲ ಡಿಫ್ರೆಂಟ್ ಟೈಪ್ ಆಫ್ ಫ್ರೂಟ್ಸ್ಗಳಿರುತ್ತೆ ಇಲ್ಲಿ. ಈ ಫ್ರೂಟ್ ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಬಟ್ ಮೊನ್ನೆ ಇವರು ಆ ಮೈಸೂರು ಕಪಲ್ ವಿಡಿಯೋಸ್ ನೋಡ್ತಾ ಇದ್ದೆ, ಅದರಲ್ಲಿ ಅವರು ಈ ಫ್ರೂಟ್ನ ಟ್ರೈ ಮಾಡಿದ್ರು, ರಶ್ಮಿ ಅವರು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಸೊ ಒಂದು ತೊಗೊಂಡು ಟ್ರೈ ಮಾಡೋಣ ಅಂತ ನಾನು. ಸೊ ನೋಡೋಣ ಹೇಗಿರುತ್ತೆ ಅಂತ. ಅವರು ಜರ್ಮನಿಯಲ್ಲಿ ಏನೋ ಬೇರೆ ಹೆಸರು ಹೇಳಿದ್ರು, ನಮಗಿಲ್ಲಿ ಶ್ಯಾರನ್ ಫ್ರೂಟ್ ಅಂತ ಬರ್ದಿದ್ದಾರೆ. ಇದು ಲೈಕ್ ಟೊಮ್ಯಾಟೊ ಥರನೇ ಕಾಣಿಸ್ತಾ ಇದೆ ನೋಡೋಕ್ಕೆ. ಲೆಟ್ಸ್ ಹೇಗಿರುತ್ತೆ ಅಂತ ಟೇಸ್ಟು ಮನೆಗೆ ಹೋದ್ಮೇಲೆ ಟೇಸ್ಟ್ ಮಾಡಿಬಿಟ್ಟು ಹೇಳ್ತೀನಿ.
ಇದು ನೋಡಿ, ನಮ್ಮದು ಸೀಬೆಕಾಯಿಗಳೂ ಇದೆ ಇಲ್ಲಿ. ಒಂದು ಬಾಕ್ಸ್ ತೊಗೊತೀನಿ. ಸ್ವಲ್ಪ ನನಗೆ ಹಣ್ಣಾಗ್ಬಿಟ್ಟಿದ್ರೆ ಚೆನ್ನಾಗಿರಲ್ಲ. ಇದೊಂದು ಚೂರು ಚೂರು ಕಾಯಿ ಕಾಯಿ ಇದೆ, ಇದನ್ನೇ ತೊಗೊಳೋಣ. ಇದು ಟೊಮ್ಯಾಟೊನು ನೋಡಿ, ಜಾಮೂನ್ ಟೊಮ್ಯಾಟೊನು ಇರುತ್ತೆ, ಮತ್ತು ಇದು ಹುಳಿ ಟೊಮ್ಯಾಟೊನು ಸಿಗುತ್ತೆ. ಆ್ಯಂಡ್ ಇದೆಲ್ಲ ಬಂದು ಚೆರಿ ಟೊಮ್ಯಾಟೋಸು, ಲೈಕ್ ಇದು ಸ್ಯಾಲಡ್ಸ್ಗೆಲ್ಲ ಹಾಕೊಂಡು ತಿನ್ನೋಕ್ಕೆ. ನನ್ನ ಮಗನಿಗೆ ಇಷ್ಟ ಇದು ಸಣ್ಣ ಸಣ್ಣ ಟೊಮ್ಯಾಟೋಸ್ ತಿನ್ನೋಕ್ಕೆ. ಇದು ನೋಡಿ, ಡಿಫ್ರೆಂಟ್ ಕಲರ್ಸಲ್ಲೂ ಇರುತ್ತೆ ಆ್ಯಂಡ್ ಎಲ್ಲ ಒಂಥರ ಗ್ರೇಪ್ ಸೈಜಸಲ್ಲಿ ಸಿಗುತ್ತೆ ಇದು. ಇದೆಲ್ಲ ಬಂದು ಬೆರೀಸು, ಸ್ಟ್ರಾಬೆರಿ, ರಾಸ್ಬೆರಿ, ಬ್ಲೂಬೆರಿ, ಎಲ್ಲ ಡಿಫ್ರೆಂಟ್ ಟೈಪ್ ಆಫ್ ಬೆರೀಸ್ ಇದೆ. ಇದು ಬಂದು ಅವಕಾಡೋ. ಆ್ಯಂಡ್ ಈ ಕಡೆ ಎಲ್ಲ ನೋಡಿದ್ರೆ ಸೊಪ್ಪುಗಳೆಲ್ಲ ಸಿಗುತ್ತೆ. ಇದು ಗಾರ್ಲಿಕ್ಕು, ಸ್ವಲ್ಪ ಲೇಜಿ ಇರೋರ್ಗೆ ಈ ಥರ ಬಿಟ್ಸ್ ಕೂಡ ಗಾರ್ಲಿಕ್ ಎಲ್ಲ ಪೀಲ್ ಮಾಡಿ ಇಟ್ಬಿಟ್ಟಿರ್ತಾರೆ. ಇದು Asian market, actually Indian store ಅಲ್ಲ, ಲೈಕ್ ಏನಿದು ಕೊರಿಯನ್ ಆ ಥರ ಸ್ಟೋರ್ ಬರುತ್ತೆ. ಬಟ್ ಎಲ್ಲ ನಮ್ಮ ವೆಜಿಟೇಬಲ್ಸು ಸಾಕಷ್ಟು ಇವ್ರು ತಿಂತಾರೆ. ಅದರಿಂದ we can get all. ಇಲ್ಲಿ ನೋಡಿ ಇದು ಏನಪ್ಪ ಇದು ಪಂಪ್ಕಿನ್, ಮತ್ತೆ ಸೊಪ್ಪುಗಳನ್ನು ಇದು ಎಲ್ಲ ಸೊಪ್ಪುಗಳು ಏನಂತ ಗೊತ್ತಿಲ್ಲ, ನಮ್ಗೆ ಬೇಕಾಗಿರೋದು ಕೊತ್ತಂಬರಿ ಸೊಪ್ಪು ಮತ್ತೆ ಸ್ಪಿನಚ್ ಸಿಕ್ಕಿದ್ರೆ ಸ್ಪಿನಚ್ಚು. ಇದೇನು ಸೊಪ್ಪು ಅಂತ ಗೊತ್ತಿಲ್ಲ, ವಾಟರ್ ಕ್ರೆಸ್ಟ್ ಅಂತ ಬರ್ದಿದ್ದಾರೆ. ಒಂದಷ್ಟು ಸೊಪ್ಪು ವೆಜಿಟೇಬಲ್ಸ್ನ ಬೇಗ ಬೇಗ ಪಿಕಪ್ ಮಾಡ್ಕೊತೀವಿ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ರೆ ನೀವು ಇದೆಲ್ಲ ಕಾರ್ನ್, ಕ್ಯಾಪ್ಸಿಕಮ್ಮು, ಇದರಲ್ಲೂ ಇವೆಲ್ಲ ಸ್ವಲ್ಪ ನಾಟಿ ಕ್ಯಾಪ್ಸಿಕಮ್ ಥರ ಇವು ಚೆನ್ನಾಗಿರುತ್ತೆ. ಆ್ಯಂಡ್ ಇದೆಲ್ಲ ಡಿಫ್ರೆಂಟ್ ಟೈಪ್ ಆಫ್ ಏನಿದು ಹಾಟ್ ಪೆಪ್ಪರ್ಸ್ ಅಲ್ಲ, ಇದು ಬೆಲ್ ಪೆಪ್ಪರ್ಸ್. ಆ್ಯಂಡ್ ಅದನ್ನ ಬಜ್ಜಿ ಮೆಣಸಿನ್ಕಾಯಿ. ಆ್ಯಂಡ್ ಇದು ಪಬ್ಲಾನೋ ಪೆಪ್ಪರ್ಸ್ ಅಂದ್ಬಿಟ್ಟು, ಇದು ಸಿಕ್ಕಾಪಟ್ಟೆ ಖಾರ ಇರುತ್ತೆ. ಮೆಕ್ಸಿಕನ್ಸ್ ತುಂಬ ಜಾಸ್ತಿ ತಿಂತಾರೆ ಇದನ್ನೆಲ್ಲ. ಇವೆಲ್ಲ ಡಿಫ್ರೆಂಟ್ ಟೈಪ್ ಆಫ್ ಚಿಲ್ಲೀಸೇ ನೋಡಿ ಎಷ್ಟು ವೆರೈಟಿಯಲ್ಲಿ ಸಿಗುತ್ತೆ ಅಂತ. ಇದು ಆಲಪಿನೋಸ್ ಅಂದ್ಬಿಟ್ಟು, ಇದೂ ಸ್ಪೈಸಿ ಎಷ್ಟಿರುತ್ತೆ. ಸೊ ಇದೆಲ್ಲ ಚಿಲ್ಲಿ ಸೆಕ್ಷನ್. ಆ್ಯಂಡ್ ಇದು ಬಂದು ಸ್ಕ್ವಾಶ್. ಸ್ಕ್ವಾಶ್ ಅಂದರೆ ಆಲ್ಮೋಸ್ಟ್ ಸೌತೆಕಾಯಿ ಥರನೇ ಇರುತ್ತೆ. ಇದರಲ್ಲಿ ಎರಡು ಟೈಪ್ ಬರುತ್ತೆ, ಯೆಲ್ಲೋ ಮತ್ತು ಗ್ರೀನು. ಆ್ಯಂಡ್ ಇಲ್ಲೇನೋ ಗ್ರೇ ಸ್ಕ್ವಾಶ್ ಇದೆ. ಆ್ಯಕ್ಚುಲಿ ಮೂರು ಟೈಪ್ ಬರುತ್ತೆ, ಸಾರಿ. ನೋಡೋಕ್ಕೆ ಕುಕುಮರ್ ಥರನೇ ಇರುತ್ತೆ, ಬಟ್ ಇದು ಸೌತೆಕಾಯಿ ಥರನೇ, ಬಟ್ ಬೇಯಿಸ್ಬಿಟ್ಟೆ ತಿನ್ನಬೇಕು, ರಾ ತಿನ್ನೋಕ್ಕಾಗಲ್ಲ. ಆ್ಯಂಡ್ ನಮ್ದು ಇಲ್ಲಿ ಸೀಮೆ ಬದನೆಕಾಯಿ ಇದೆ. ಆರು ಪಿಕ್ ಒನ್, ಅದು ಒಂದು ತಗೋ, ಓಪನ್ ಮಾಡಿ ನೋಡಿ ಸರಿ ಇದೆ ಅಂತ.
Mama, these are tomatoes.
ಯಾ ಸಾಕು, ತಗೋ ಅದೊಂದು.
ಕೋಸ್ ನೋಡಿ, ಡಿಫ್ರೆಂಟ್ ಕಲರ್ ಕೋಸ್ಗಳು ಸಿಗುತ್ತೆ. ಇದು ವೈಟು, ಇದು ಪರ್ಪಲ್ಲು, ಇದನ್ನು ಸ್ಯಾಲಡ್ಸ್ಗೆಲ್ಲ ಯೂಸ್ ಮಾಡ್ತಾರೆ. ಇದು ನಮ್ಮದು ರೆಗ್ಯುಲರ್ ಕ್ಯಾಬೇಜ್ ಇದು. ಇದು ನೋಡಿ ಕೊತ್ತಂಬರಿ ಸೊಪ್ಪು ಒಂದು ಕಟ್ಟಿಗೆ $1.25 ಅಂತೆ. ಇಷ್ಟು ಬರುತ್ತೆ ಒಂದು ಕಟ್ಟಲ್ಲಿ. ಇದನ್ನ ಹಾಕುವಾರು. ಇದು ಏನು ಸೊಪ್ಪು ಅಂತ ನನಗೆ ಗೊತ್ತಿಲ್ಲ. ವಾಟರ್ ಕ್ರೆಸ್ಟ್ ಅಂತ ಬರ್ದಿದ್ದಾರೆ. ನಮ್ಮೂರಲ್ಲಿ ಇದನ್ನಕ್ಕೆ ಏನಂತಾರೆ ಅಂತ ಸೀರಿಯಸ್ಲಿ ಗೊತ್ತಿಲ್ಲ ನನಗೆ. ಈ ದಂಟಿನ ಸೊಪ್ಪು, ಕೀರೆ ಸೊಪ್ಪು, ಸ್ಪಿನಚ್ಚು ಇದಿಷ್ಟು ಗೊತ್ತು, ತುಂಬ ಏನು ಗೊತ್ತಿಲ್ಲ. ಇಲ್ಲಿ ನೋಡಿ ಇದು ಕ್ಯಾಕ್ಟಸ್ ಕೂಡ ಇಟ್ಟಿದ್ದಾರೆ. ಆ್ಯಕ್ಚುಲಿ ಮೆಕ್ಸಿಕನ್ಸ್ ಎಲ್ಲ ಈ ಕ್ಯಾಕ್ಟಸಲ್ಲಿ ಪಲ್ಯ ಎಲ್ಲ ಮಾಡ್ಕೊಂಡು ತಿಂತಾರೆ, ಲೈಕ್ ಸ್ಟಿರ್ ಫ್ರೈ ಥರ ಎಲ್ಲ. ನಾವು ಒಂದ್ಸಲ ಮೆಕ್ಸಿಕೋಗೆ ಹೋಗಿದ್ದಾಗ ಆ ರೆಸಾರ್ಟಲ್ಲಿ ಇದ್ರದ್ದು ಒಂದು ಡಿಶ್ ಇತ್ತು. ಸೊ ಕ್ಯಾಕ್ಟಸ್ ಇದು. ಆ್ಯಂಡ್ ಇದು ಆರ್ಟಿಚೋಕ್ ಅಂತಾರೆ, ಇದೊಳ್ಳೆ ಲೋಟಸ್ ಥರ ಕಾಣಿಸುತ್ತೆ. ಇದೆಲ್ಲ ಸ್ವಲ್ಪ ಏಷ್ಯನ್ಸ್ ತಿನ್ನೋ ಥರ ವೆಜಿಟೇಬಲ್ಸ್ ಇವೆಲ್ಲ, ಸೊಪ್ಪು ಸದೆಗಳು. ನಮ್ಮದು ಸೀಮೆ ಬದನೆಕಾಯಿ ಬಾತು ಕೂಟ್ಗೆಲ್ಲ ಚೆನ್ನಾಗಿರುತ್ತೆ. ಸೊ ಇದೊಂದು ಬಂಚ್ ತೊಗೊತೀನಿ. ಇದೆಲ್ಲ ಸ್ಯಾಲಡ್ಸ್ಗೆ ಯೂಸ್ ಮಾಡುವಂಥದ್ದು, ಕೇಲ್ ಅಂತಾರೆ ಇದನ್ನು. ಇದರಲ್ಲಿ ನನ್ನ ಕಸಿನ್ನು ಆ್ಯಕ್ಚುಲಿ <laughs> ಉಪ್ಸಾರೆಲ್ಲ ಮಾಡ್ತಾಳೆ ಇದನ್ನು ಹಾಕ್ಬಿಟ್ಟು. ನಂಗೆ ಇದು ತಿಂದರೆ ಗೊತ್ತಿಲ್ಲ ಯಾಕೋ ಹಾರ್ಟ್ ಬರ್ನ್ ಬರುತ್ತೆ. ಸೊ ಅದಕ್ಕೆ ನಾನು ಇದು ಸೊಪ್ಪು ರೆಸ್ಟ್ರಿಕ್ಟೆಡ್, ನಾನು ತಿನ್ನಲ್ಲ ಅದನ್ನು. ಓಕೆ, ಇಲ್ಲಿ ಸ್ಪಿನಚ್ ಇದೆ, ಲೈಕ್ ಪಾಲಕ್ ಇದು ಸಣ್ಣದು ಬೇಬಿ ಸ್ಪಿನಚ್ ಅಂತ ಅಂತಾರೆ ಇದನ್ನು. ಸಣ್ಣದಾಗೆಲ್ಲ ಕ್ಲೀನಾಗಿ ಬಿಡಿಸಿ ಒಂದೊಂದು ಎಲೆ ಥರ ಇಟ್ಬಿಟ್ಟಿರ್ತಾರೆ. ಸೊ ಈಸಿ ಕುಕ್ಕಿಂಗ್ ಟೈಮಲ್ಲಿ it will not take much time ಸೊಪ್ಪೆಲ್ಲ ಕ್ಲೀನ್ ಮಾಡೋಕ್ಕೆ. ಸೊ ಇದೊಂದು ತೊಗೊತಾ ಇದ್ದೀನಿ. ಹಾಗೆ ಇಲ್ಲಿ ನೋಡಿದ್ರೆ ನೀವು ಎನಿ ಸೀಸನಲ್ಲಿ, ಯಾವುದೇ ಸೀಸನಲ್ಲಿ ಎಲ್ಲ ಥರ ಹಣ್ಣುಗಳನ್ನು ಸಿಗುತ್ತೆ. ಸೊ ಇಲ್ಲಿ ನೋಡಿ ನೀವು, ನಮ್ಮೂರಲ್ಲೆಲ್ಲ ಮ್ಯಾಂಗೋ ಸೀಸನ್ ಮುಗ್ದೋಗ್ಬಿಟ್ಟಿದೆ ಇಂಡಿಯಾಲಿ, ಆದರೆ ಇಲ್ಲೆಲ್ಲ ಇನ್ನೂ ಮ್ಯಾಂಗೋ ಸೆಲ್ ಮಾಡ್ತಾ ಇದ್ದಾರೆ. ಬಟ್ ಇವು ಪ್ರಾಬ್ಲಮ್ ಅಂತಂದರೆ 2 ವಾರ ಇಟ್ಟರು ಹಣ್ಣಾಗಲ್ಲ, ಸ್ವಲ್ಪ ಹುಳಿನೇ ಇರುತ್ತೆ ಹಣ್ಣಾದ್ರೂ. ಇದು ಬಂದು ಆಸ್ಪರಾಗಸ್ ಅಂತ, ತುಂಬ ಹೆಲ್ದಿ ಇದು ವೆಜಿಟೇಬಲ್ ಅಂತಾರ ಇದನ್ನು. ಫ್ರೂಟ್ ಅಲ್ಲ, ವೆಜಿಟೇಬಲ್ಲೇ. Can I pick this? Thank you. ಇದು ಹೇಗೆ ತಗೋಬೇಕಂತ ಗೊತ್ತಿಲ್ಲ, ಯಾವಾಗಲೂ ಒಂದೆರಡು ಸರಿ ತುಂಬ ಹಿಂದೆ ತೊಗೊಂಡಿದ್ದೆ, ಇವಾಗ ಟ್ರೈ ಮಾಡ್ತಾ ಇದ್ದೀನಿ. ಮತ್ತು ಇದು ಯಾವ ಥರ ತೊಗೋಬೇಕಂತ ಗೊತ್ತಿಲ್ಲ, ಅಂಗಡಿ ಅವ್ನು ಕೇಳಿದ್ರೆ ಅವನಿಗೂ ಗೊತ್ತಿಲ್ಲ ಅಂತ ಹೇಳ್ದ. ಸೊ ಇದು ಸುಮ್ಮನೆ ಸ್ಟಿರ್ ಫ್ರೈ ಮಾಡಿಕೊಂಡು ತೊಗೊಳೋದಷ್ಟು, ಸ್ಟಿರ್ ಫ್ರೈ ಮಾಡಿ ತಿನ್ನೋದು. ಇದನ್ನ ನನ್ನ ಫ್ರೆಂಡ್ಸ್ ಎಲ್ಲ ಒಬ್ಬೊಬ್ಬರು ಪಲ್ಯ ಮಾಡ್ಕೊಂಡು ತಿಂತಾರೆ. ಸೊ ಇದನ್ನೊಂದು ತೊಗೊತಾ ಇದೀನಿ ಇವತ್ತು. ಅದಾದಮೇಲೆ ಇಲ್ಲಿ ನೀವು ನೋಡ್ತಾ ಇರೋ ಹಾಗೆ ಇಲ್ಲಿ ಕೊತ್ತಂಬರಿ ಸೊಪ್ಪು, ಇದನ್ನ ಪಾರ್ಸ್ಲೆ ಅಂತಾರೆ. ಕೊತ್ತಂಬರಿ ಸೊಪ್ಪು ಥರನೇ ಇರುತ್ತೆ. ನಮಗೆ ಕೊತ್ತಂಬರಿ ಸೊಪ್ಪು ಸಿಗ್ಲಿಲ್ಲ ಒಂದೊಂದು ಕಡೆ ಅಂತಂದಾಗ ಅವಾಗ ತೊಗೊತೀನಿ. ಲುಕ್ಸ್ ಮೋರ್ ಲೈಕ್ it. ಇದು ಏನು ಎಕ್ಸಾಕ್ಟ್ಲಿ ಅಂತ ಗೊತ್ತಿಲ್ಲ ನಂಗೂ. ಆ್ಯಂಡ್ ಇದು ಬಂದು ಬೀಟ್ರೂಟು. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ವೈಟ್ ಕ್ಯಾರೆಟು, ರೈಟ್?
ನೋ, ಇದು ಕ್ಯಾರೆಟ್, ಇದು ವೈಟ್ ಕ್ಯಾರೆಟು. ಕ್ಯಾರೆಟ್ ವೈಟ್ ನೋಡೇ ಇರಲಿಲ್ಲ ನಾವು. ಕ್ಯಾರೆಟ್ ಅಂತಂದ್ರೇ ಆರೆಂಜು ಯಾವಾಗಲೂ. ಬಟ್ ಇದೆಲ್ಲ ನಾಟಿ ಕ್ಯಾರೆಟ್ಸು, ವಿತ್ ಸ್ಟೆಮ್ಮೇ ಇಟ್ಟಿರ್ತಾರೆ. ಸ್ಪ್ರೌಟ್ಸ್, ನಾವು ಮೊಳಕೆ ಕಾಳು ಹೆಂಗೆ ಮಾಡ್ತೀವಿ ಅದನ್ನು, ಇದು ಏನು ಕಾಳು ಯೂಸ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ, ಅದನ್ನು ಸ್ಪ್ರೌಟ್ಸ್ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಈ ಥರ ಇದೆ. ಏನು ಕಾಳು ಅಂತ, ಮೆಂತ್ಯ ಕಾಳ, ಮೋಸ್ಟ್ಲಿ ಮೆಂತ್ಯ ಇರ್ಬೋದು, ಮೆಂತ್ಯ ಸ್ಪ್ರೌಟ್ಸು, ಗೊತ್ತಿಲ್ಲ. ಇಲ್ಲೇನೋ ಅಲ್ಫಾನ್ಸಾ ಸ್ಪ್ರೌಟ್ಸ್ ಅಂತ ಬರ್ತಿದ್ದಾರೆ, ಗೊತ್ತಿಲ್ಲ ಏನಂತ. ಆ್ಯಂಡ್ ನೋಡಿ, ನಮ್ಮೂರ ಕಡಲೆಕಾಯಿ ಸಿಗುತ್ತಿಲ್ಲಿ. ನಾವು ನಾರ್ಮಲಿ ತೊಗೊಂಬಂದು ಕಡಲೆಕಾಯಿ ಬೇಯಿಸ್ಕೊಂಡು ತಿಂತೀವಿ. ಇದ್ ನೋಡಿ, ಮೋಸ್ಟ್ಲಿ ನಾಗೇಂದ್ರ ತೊಗೊಂಡಿದ್ದಾರೆ ಅನ್ಕೊಂಡಿದ್ದೆ ಅವತ್ತು, ಕಡಲೆಕಾಯಿ ಬೇಕು ಅಂತ ಇದ್ರು. ಸೊ ಅದು ಬಿಟ್ಟರೆ ಸಬ್ಬಕ್ಕಿ ಸಿಗುತ್ತೆ. ಅದಾದಮೇಲೆ ಇಲ್ಲಿ ಡಿಫ್ರೆಂಟ್ ಟೈಪ್ ಆಫ್ ಮಶ್ರೂಮ್ಸೂ ಅಷ್ಟೇ. ಇಲ್ಲಿ ನೋಡಿ, ವೆರೈಟಿ ಇದೇನೋ ವೈಟ್ ಒನ್ನು, ಬ್ರೌನು. ಇಲ್ಲಿ ನೋಡಿ, ಕಿಂಗ್ ಆಯಿಸ್ಟರ್ ಮಶ್ರೂಮ್ಸ್ ಅಂತ ಇವೆಲ್ಲ. ಇವೆಲ್ಲ ಮೋಸ್ಟ್ಲಿ ಸುವರ್ಣ ಗೆಡ್ಡೆ, ಆ ಥರ ಏನೋ ಗೆಡ್ಡೆ ಗೆಣಸು ರಿಲೇಟೆಡ್. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ರಲ್ಲ, ಇದನ್ನು ಅಷ್ಟೇ, ಎಲ್ಲ ಮಶ್ರೂಮ್ಸ್. ಆ್ಯಂಡ್ ಇಲ್ಲಿ ಲೂಸೂ ಇಟ್ಟಿರ್ತಾರೆ, ಹಾಗೆ ಪ್ಯಾಕ್ಟೂ ಇರುತ್ತೆ ನಿಮ್ಗೆ ಇನ್ ಕೇಸ್ ಪ್ಯಾಕ್ಟ್ ಬೇಕು ಅಂತಂದರೆ. ಇದು ಬ್ರೌನ್ ಇದೆ ಆ್ಯಂಡ್ ಇದು ವೈಟ್. ಹಾಗೆ ಇದೆಲ್ಲ ಮೂಲಂಗಿಗಳು, ರೆಡ್ ಮೂಲಂಗಿ, ವೈಟ್ ಮೂಲಂಗಿ ಎಲ್ಲ ಸಿಗುತ್ತೆ. ಇದು ಕೆಂಪು ಮೂಲಂಗಿ. ಆ್ಯಂಡ್ ಇದೆಲ್ಲ ಬಂದು ಫ್ರೂಟ್ಸು, ರೆಡಿ ಟು ಈಟ್ ಥರದವು ಎಲ್ಲ ಕ್ಲೀನ್ ಮಾಡಿ, ಕಟ್ ಮಾಡಿ, ಕ್ಲೀನ್ ಮಾಡಿ ಇಟ್ಟಿರ್ತಾರೆ. ಇದು ನೋಡಿ, ಇದು ವಾಟರ್ಮೆಲನ್ನು, ಇದು ಕ್ಯಾಂಟಲೋಪು, ಪೈನಾಪಲ್ಲು, ಇದು ಮಿಕ್ಸ್ಡ್ ಫ್ರೂಟು. ಸೊ ಈ ಥರ ಅಕಸ್ಮಾತ್ ಪಾರ್ಟೀಸ್ಗೆಲ್ಲ ಬೇಕು ಅಂತಂದರೆ, ಕಟ್ ಮಾಡೋಕ್ಕೆಲ್ಲ ಟೈಮ್ ಇಲ್ಲ ಅಂತಂದರೆ, ನೋಡಿ, ಈ ಥರ ಪ್ಲ್ಯಾಟರ್, ಮಿಕ್ಸ್ಡ್ ಫ್ರೂಟ್ ಪ್ಲ್ಯಾಟರ್ ತೊಗೊಂಬಿಡ್ಬೋದು. ಈ ಥರ ಇದೆ. ಆ್ಯಂಡ್ ಡಿಫ್ರೆಂಟ್ ಜ್ಯೂಸ್ಗಳೆಲ್ಲ ಸಿಗುತ್ತೆ ಇಲ್ಲಿ. ಆಲೋವೆರಾ ಜ್ಯೂಸಿಂದ ಹಿಡಿದು ಆರೆಂಜು, ಟೊಮ್ಯಾಟೊ, ಕ್ಯಾರೆಟ್ ಜ್ಯೂಸ್ ಎಲ್ಲ. ಆ್ಯಂಡ್ ಇದು ನೋಡಿ, ನಮ್ಮದು ಮಿಡಿ ಮಿಡಿ ಮಾವಿನಕಾಯಿ ಕೂಡ ಸಿಗುತ್ತೆ ಇಲ್ಲಿ. ನಮ್ಮ ಅಮೆರಿಕಲ್ಲಿ ಏನು ಸಿಗಲ್ಲ ಅಂತ ನೋಡಿ, <laughs> ಪ್ರತಿಯೊಂದು ಸಿಗುತ್ತೆ. ಸೊ it's ಮಿಡಿಗಿಂತ ಸ್ವಲ್ಪ ದೊಡ್ಡ ದೊಡ್ಡ ಸೈಜಸ್ಸು, ಬಟ್ ಚೆನ್ನಾಗಿದೆ. ಆ್ಯಂಡ್ ಫ್ರೆಶ್ ಪಪ್ಪಾಯ ಕೂಡ ಸಿಗುತ್ತೆ. ಇದು ಕಟ್ ಮಾಡಿ ಆಲ್ರೆಡಿ ಹಾಫ್ ಮಾಡಿ ಇಟ್ಟಿದ್ದಾರೆ. ಇದೆಲ್ಲ ಬಂದು ಸೌತೆಕಾಯಿ, ಬೀನ್ಸು. ನಾನು ಯೂಶ್ವಲಿ ಇದೇ ಸೌತೆಕಾಯಿ ತೊಗೊಳ್ಳೋದು, ಚೆನ್ನಾಗಿರುತ್ತೆ. ಇದೇನು ಪೀಲ್ ಮಾಡೋಂಗಿಲ್ಲ, ಕಹಿ ತೆಗಿಯಂಗಿಲ್ಲ, ಏನಿಲ್ಲ. ಆ್ಯಂಡ್ ಇವೆಲ್ಲ ಬಾಳೆಕಾಯಿ.
ಬಾಳೆಕಾಯಿ, ಬಾಳೆಹಣ್ಣು. ಇದು ನೋಡಿ, ನಮ್ಮೂರಲ್ಲಿ ಏಲಕ್ಕಿ ಬಾಳೆಹಣ್ಣು ಸಿಗುತ್ತಲ್ಲ, ಬಟ್ ಚೆನ್ನಾಗಿರಲ್ಲ ಇದು. ನಾನು ಸುಮಾರು ಸರಿ ಟ್ರೈ ಮಾಡಿದ್ದೀನಿ ತೊಗೊಂಬಂದು. ಏನೋ ಸಪ್ಪೆ ಸಪ್ಪೆ ಇರುತ್ತೆ, ಇಲ್ಲ ಅಂತಂದರೆ ಒಂಥರ ಹಣ್ಣೇ ಆಗಲ್ಲ. ಈಗ ಇಷ್ಟಿದೆ ಅಲ್ವಾ, ಇಷ್ಟು ಹಣ್ಣಾಗಿದೆ. ಮನೆಗೆ ತೊಗೊಂಡೋದ್ರೆ 4 ದಿನ ಬಿಟ್ಟರು ಹಿಂಗೆ ಇರುತ್ತೆ ಇದು. ಅದಕ್ಕೆ ನಾನು ಈ ಥರ ಬಾಳೆಹಣ್ಣು ತೊಗೊಳಲ್ಲ, ರೆಗ್ಯುಲರ್ ಈ ಥರ ದೊಡ್ಡ ಬಾಳೆಹಣ್ಣೆ ತೊಗೊಳೋದು ನಾವು. ನಮ್ಮ ಸಂಕ್ರಾಂತಿ ಹಬ್ಬ ಮುಗ್ದೋಯ್ತು, ಬಟ್ ನಮ್ಮದು ಕಬ್ಬು ಕೂಡ ಚೆನ್ನಾಗಿ ಸಿಗ್ತಾ ಇದೆ. ಕಬ್ಬಿನ ಜ್ಯೂಸ್ ಎಲ್ಲ ಆ್ಯಕ್ಚುಲಿ ಮಾಡ್ತಾರೆ ನಮ್ಮ ಇಂಡಿಯನ್ ಸ್ಟೋರ್ಸ್ ಒಳಗಡೆ. ಇದು ನೋಡಿ, ಫ್ರೆಶ್ ಕಬ್ಬು ಕೂಡ ಸಿಗುತ್ತೆ ಇಲ್ಲಿ. ಇದೆಲ್ಲ ಬಂದು ಶುಂಠಿ. ಇಲ್ಲಿ ಒಂದೊಂದ್ಸರಿ ಏನಾಗುತ್ತೆ ಅಂದರೆ ಬಿಗ್ಗರ್ ಕ್ವಾಂಟಿಟಿಯಲ್ಲೇ ತೊಗೋಬೇಕಾಗ್ಬಿಡತ್ತೆ. ಸಣ್ಣದಾಗಿ ಕಮ್ಮಿ ಬೇಕು ಅಂತಂದರೆ ಒಂದೊಂದ್ಸರಿ ಸಿಗಲ್ಲ. ಸೊ ಇದು ನಾಟಿ ಶುಂಠಿ ಥರನೇ ಕಾಣಿಸ್ತಾ ಇದೆ. $3 ಅಂತೆ ಇದಕ್ಕೆ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇವಾಗ ಕೋಲ್ಡ್ ಇರೋದ್ರಿಂದ ಮಕ್ಕಳಿಗೆಲ್ಲ ಸ್ವಲ್ಪ ನೆಗಡಿ ಕೆಮ್ಮು ಆದಾಗ ನಾನು ಶುಂಠಿ ರಸ ಕೊಡ್ತೀನಿ, ಸೊ ಯೂಸ್ ಆಗುತ್ತೆ ಅಂದ್ಬಿಟ್ಟು ತೊಗೊಂಡೆ ಇಷ್ಟು. ಇದೆಲ್ಲ ಬಂದು ಫ್ರೂಟ್ ಸೆಕ್ಷನ್ನು. ಇಲ್ಲಿ ಎಲ್ಲ ಡಿಫ್ರೆಂಟ್ ಕಲರ್ಸಲ್ಲಿ ಆಪಲ್ಗಳು ಸಿಗುತ್ತೆ ಇಲ್ಲಿ. ಇದು ಬಂದು ಈರುಳ್ಳಿ ನೋಡಿ. ಯೂಶ್ವಲಿ ನಾವು ಈ ಥರ ಬ್ಯಾಗ್ನೇ ತೊಗೊಂಬಂದ್ಬಿಡ್ತೀವಿ. ಇವಾಗ ಈರುಳ್ಳಿ ಇದೆ, ತೊಗೊತಾ ಇಲ್ಲ. ಈರುಳ್ಳಿನೂ ನೋಡಿ, ಈ ಥರ ವೈಟ್ ಅನಿಯನ್ಸು ಸಿಗುತ್ತೆ, ನಮ್ಮೂರಲ್ಲಿ ಸಿಗೋ ಥರ ಕೆಂಪು ಈರುಳ್ಳಿನೂ ಸಿಗುತ್ತೆ. ಸೊ ಎರಡು ಥರ ಈರುಳ್ಳಿ ಆ್ಯಂಡ್ ಕಮ್ಮಿ ಕ್ವಾಂಟಿಟಿನೂ ಬೇಕಾದರೆ ತೊಗೋಬೋದು ನೀವು. ಜಾಸ್ತಿ ಈರುಳ್ಳಿ ಯೂಸ್ ಮಾಡದೇ ಇರೋರು ನೋಡಿ, ಇಷ್ಟೂ ಸಿಗುತ್ತೆ ಚಿಕ್ಕ ಬ್ಯಾಗ್ಸಲ್ಲಿ. ಪೈನಾಪಲ್ಲು ಮತ್ತು ಇವೆಲ್ಲ ಮೆಲನ್ಸ್. ಆ್ಯಂಡ್ ಇಲ್ಲಿ ಲೆಮನ್ನು ಲೈಮು ಅಂತ ಎರಡು ಥರ ಇರುತ್ತೆ. ಸುಮ್ಮನೆ ಹಸಿರುದು ಲೈಮ್ ಅಂತಾರೆ, ಯೆಲ್ಲೋ ಕಲರ್ ಇದ್ದರೆ ಲೆಮನ್ ಅಂತಾರೆ. ಅದನ್ನು ತೊಗೊಬೇಕು. ಯಾರೊಬ್ರು ತೊಗೊತಾ ಇದ್ದಾರೆ, ಅವ್ರು ಆದ್ಮೇಲೆ ತೊಗೊತೀನಿ. ಇದು ನೋಡಿ ಆರೆಂಜಸ್ಸು ವಿತ್ ಎಲೆಗಳು ಎಷ್ಟು ಚೆನ್ನಾಗಿರುತ್ತೆ ಇದು. ಸೊ ಇದೆಲ್ಲ ಆರೆಂಜಸ್ಸೇ. ಚಕೋತ ಥರ ಇವೆಲ್ಲ ಸ್ವಲ್ಪ, ಇವೆಲ್ಲ ಬಂದು ಚಕೋತ ಥರ ಇರುತ್ತೆ. ಆ್ಯಂಡ್ ಕಿವಿ, ಪೇರು, ಇದೆಲ್ಲ ಫುಲ್ಲು ಹಣ್ಣು ಸೆಕ್ಷನ್. ಇದೆಲ್ಲ ಬಂದು ಪೇರು, ಅಂದರೆ ಮರ್ಸೇಬು ಆ ಥರ ಕ್ಯಾಟಗರೀಸ್ ಆಫ್ ಫ್ರೂಟ್ಸು. ಮತ್ತು ಇದೆಲ್ಲ ಗ್ರೇಪ್ಸ್ಗಳು. ಈಗೇನೆಲ್ಲ ಕಪ್ಪು ದ್ರಾಕ್ಷಿ, ಬಿಳಿ ದ್ರಾಕ್ಷಿ, ಕೆಂಪು ದ್ರಾಕ್ಷಿ ಎಲ್ಲ ಡಿಫ್ರೆಂಟ್. ಆ ಕೆಂಪು ದ್ರಾಕ್ಷಿಲೇ ಎರಡೆರಡು ಥರ ಇರುತ್ತೆ, ಸಣ್ಣದು ಬರುತ್ತೆ, ದಪ್ಪದು ಬರುತ್ತೆ. ಸೊ ಇದೆಲ್ಲ ಬಂದು ಗ್ರೇಪ್ ಸೆಕ್ಷನ್. ಇದೆಲ್ಲ ಬಂದು ಫ್ರೀಝರ್ ಸೆಕ್ಷನ್ನು. ಚೀಸು ಮತ್ತು ವಿಪ್ ಕ್ರೀಮು. ನೋಡಿ, ಇದೆಲ್ಲ ಡಿಫ್ರೆಂಟ್ ಟೈಪ್ ಆಫ್ ಚೀಸು. ಇವೆಲ್ಲ ready to eat frozen foods.
ಇದೆಲ್ಲ ಬಂದು ಆಲೂಗೆಡ್ಡೆಗಳು ನೋಡಿ. ಪರ್ಪಲ್ ಆಲೂಗೆಡ್ಡೆ ಯಾರಾದರೂ ನೋಡಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಎಲ್ಲಿ ಸಿಗುತ್ತೆ ಅಂತ. ಇದು ನೋಡಿ ಪರ್ಪಲ್ ಪೊಟ್ಯಾಟೊ ಅಂತೆ. ಪರ್ಪಲ್ ಇದೆ, ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು ಪೊಟ್ಯಾಟೊ ಪರ್ಪಲ್ ಕಲರು. ರೆಡ್ ಎಲ್ಲ ನೋಡಿದ್ದೆ. ಆ್ಯಂಡ್ ನೀವು ಈರುಳ್ಳಿ ಎಲ್ಲ ಲೂಸಲ್ಲಿ ತೊಗೊತೀನಿ ಅಂತಂದ್ರೂ ಲೂಸಲ್ಲೂ ಸಿಗುತ್ತೆ ನೋಡಿ. ಈರುಳ್ಳಿ ಎಲ್ಲ ಎಷ್ಟು ದಪ್ಪ ಇರುತ್ತೆ ಅಂತ ನೋಡಿ. ಇಷ್ಟು ದಪ್ಪ ಈರುಳ್ಳಿ ಯಾರು ಯೂಸ್ ಮಾಡ್ತಾರೆ? ಹೋಟ್ಲು ಗಿಟ್ಲು ರೆಸ್ಟೋರೆಂಟ್ಸಲ್ಲಿ ಮಾಡ್ತಾರೆ. ಮನೆಗಳಲ್ಲಿ ಎಷ್ಟು ದಪ್ಪ ಇದೆ ನೋಡಿ ಈರುಳ್ಳಿ, ಬಿಳಿ ಈರುಳ್ಳಿ. ನೋಡಿ ಈರುಳ್ಳಿಲಿ ಎಷ್ಟು ಕಲರ್ಸ್ ಇದೆ ಅಂತ ನೋಡಿ. ಅದಾದಮೇಲೆ ಇದನ್ನು ಸ್ಕ್ವಾಶ್, ಕುಂಬಳಕಾಯಿ ಥರ ಆಲ್ಮೋಸ್ಟು. ಇವೆಲ್ಲ ಗೆಡ್ಡೆ ಗೆಡ್ಡೆ ವೆಜಿಟೇಬಲ್ಸು. ಆ್ಯಂಡ್ ನೋಡಿ ಕೋಕೋನಟ್ಸು ಈ ಥರನೂ ಸಿಗುತ್ತೆ ನಮಗೆ. ಪ್ಯಾಕೆಟ್ಸಲ್ಲೂ ಗ್ರೇಟೆಡ್ ಕೋಕೋನಟ್ ಸಿಕ್ಬಿಡುತ್ತೆ, ತುರಿದಿರೋದೇನೆ. ನಾವು ನಾರ್ಮಲಿ ಅದನ್ನೇ ತೊಗೊಳ್ಳೋದು. ಇದನ್ನೆಲ್ಲ ಎಷ್ಟೊಂದು ಸರಿ ಒಳಗಡೆ ಎಲ್ಲ ಹಾಳಾಗ್ಬಿಟ್ಟಿರುತ್ತೆ. ಅದರಿಂದ ಕೋಕೋನಟ್ ನಾವು ಪೂಜೆ ಗೀಜೆ ಟೈಮಲ್ಲಿ ಮಾತ್ರ ಈ ಥರ ಹೋಲ್ ಕೋಕೋನಟ್ ತೊಗೊತೀವಿ. ಅದಿಲ್ಲ ಅಂತಂದರೆ ಪ್ಯಾಕೆಟ್ ತೊಗೊಳ್ತೀವಿ ನಾವು. ಆ್ಯಂಡ್ ಇದೆಲ್ಲ ನೋಡಿ ನಮ್ಮೂರಲ್ಲಿ ಸಿಗುತ್ತಲ್ಲ ಸಣ್ಣ ಈರುಳ್ಳಿ, ಸಾಂಬಾರು ಈರುಳ್ಳಿ, ಅದನ್ನು ಅಷ್ಟೇ ಡಿಫ್ರೆಂಟ್ ಕಲರ್ಸಲ್ಲಿದೆ. ಆ್ಯಂಡ್ ಇದು ಬಂದು ಲೂಸ್ ನಾಟಿ ಬೆಳ್ಳುಳ್ಳಿ ಇದು. ಇಲ್ಲ ಅಂದರೆ ಈ ಥರ ಪ್ಯಾಕ್ ಮಾಡಿಟ್ಟಿರ್ತಾರೆ. ಒಂದೊಂದು ಪ್ಯಾಕಲ್ಲಿ ಐದೈದು ಇರುತ್ತೆ ಬ್ಯಾಗ್ಸು. ಆ್ಯಂಡ್ ಶುಂಠಿನೂ ಅಷ್ಟೇ, ಇಲ್ಲಿ ಲೂಸ್ ಬೇಕಂದರೆ ನೀವು ಲೂಸ್ನು ತೊಗೋಬೋದು ಆ್ಯಕ್ಚುಲಿ. ಅದ್ರ ಜೊತೆಗೆ ಹಾಗೆ ಸ್ವಲ್ಪ ನಿಮಗೆ ಹನಿ ಈ ಥರ ಎಲ್ಲ ಕಾಂಡಿಮೆಂಟ್ಸ್ನು ಬೇರೆ ಐಟಮ್ಗಳನ್ನು ಸಿಗುತ್ತೆ ಈ ಥರ.
ಬೇಕಾ? ಇವತ್ತು ಮಾಡ್ತೀಯಾ ನೀನು?
ನೋಡಿ ಕಾಫಿ ಪೌಡರು, ಈ ಸೀರಿಯಲ್ ಬಾರ್ಸು, ಈ ಥರದ್ದೆಲ್ಲನೂ ಸ್ನ್ಯಾಕ್ಗಳು ಆ ಥರನೂ ಸಿಗುತ್ತೆ ಇಲ್ಲೆಲ್ಲ. ಸಾಸು, ಕೆಚಪ್ಪು ಈ ಥರದ್ದೆಲ್ಲ. ಇವರೆಲ್ಲ ಸ್ವಲ್ಪ ಸ್ಪೈಸಿ ತಿನ್ನೋದ್ರಿಂದ ಈಗ ಇಲ್ಲಿ ಸಾಸ್ಗಳು ಚೆನ್ನಾಗಿರುತ್ತೆ. ಡಿಫ್ರೆಂಟ್ ಸ್ಪೈಸ್ ಲೆವೆಲ್ ಸಾಸ್ಗಳೆಲ್ಲ ಸಿಗುತ್ತೆ. ಆ್ಯಂಡ್ ಇದೆಲ್ಲ ಬಂದು ಎಣ್ಣೆ, ಕುಕಿಂಗ್ ಆಯಿಲು, ಆಲಿವ್ ಆಯಿಲಿಂದ, ಆವಕಾಡೋ ಆಯಿಲಿಂದ, ಪೀನಟ್ ಆಯಿಲಿಂದ, ಕಾರ್ನ್ ಆಯಿಲ್, ಎಲ್ಲ ಥರ ಡಿಫ್ರೆಂಟ್ ಆಯಿಲ್ಗಳು ಸಿಗುತ್ತೆ ಇಲ್ಲಿ. ಮತ್ತು ಆ್ಯಕ್ಚುಲಿ ಲೇಟಾಗಿ ಬಂದ್ವಿ ಅನಿಸುತ್ತೆ, ಎಷ್ಟೊಂದು ಫಿಶ್ ಎಲ್ಲ ಖಾಲಿ ಆಗ್ಬಿಟ್ಟಿದೆ. ಇದು ನೋಡಿ ನಮ್ಮೂರ ಥರನೇ ಇಲ್ಲೂ ನೀವು ಪಿಕ್ ಮಾಡಿಕೊಂಡು ನಿಮ್ಗೆ ಯಾವ ಥರ ಕಟಿಂಗ್ಗಳು ಆ ಥರ ಮಾಡಿಸ್ಕೋಬೋದು. ಬೇಡ ಬೇಡ ಅದಿಡು, ಹಾಂ ಗೊತ್ತು ಇಡು. ಅಥವಾ ಈ ಐಸ್ ತುಂಬಿಟ್ಟಿದಾರ ಏನು ಗೊತ್ತಾಗ್ತಾ ಇಲ್ಲ. ಇಲ್ಲಿ ನೋಡಿ ಫುಲ್ಲು ಐಸ್ ಎಲ್ಲ ಮೇಲೆಲ್ಲ ಹಾಕ್ಬಿಟ್ಟಿದ್ದಾರೆ. ಬಿಡಮ್ಮ ಇತ್ತೆಗೆ ಅಥವಾ ಇದು ಹಾಂ ಇದೇನೋ ಬಟರ್ ಫಿಶ್ ಅಂತೆ, ನೋಡೋಣ ಹೆಂಗಿದೆ ಅಂತ.
This one?
ಹಾಂ ಇದು ಚೆನ್ನಾಗಿದೆ ಅಲ್ವಾ? We can try this.
Yeah, so Daddy, Mama wants to try
ಇಡು ಇಡು ಇವಾಗ.
ಆಮೇಲೆ ನೋಡಿ, ನನಗೆ ಆ್ಯಕ್ಚುಲಿ ತಿಲಾಪಿಯಾ ಬೇಕಿತ್ತು, tilapia ಖಾಲಿ ಆಗಿದೆ.
Milkfish. Milk fish.
ಇದೇನೋ ಮ್ಯಾಕ್ರೇಲು,
It's like milkfish or butterfish.
ಹಾಂ, ಈ ಪೊಂಪ್ಯಾನೋ Pomfret ಅಂತ ಲಾಸ್ಟ್ ಟೈಮ್ ತೊಗೊಂಬಂದಿದ್ದೆ, ಬಟ್ ಟೇಸ್ಟ್ ಡಿಫ್ರೆಂಟ್ ಇತ್ತು.
Oh, so wild sardine.
ಈಗ ಇದು ಬಟರ್ ಫಿಶ್ ಅಂತ ತೊಗೊಂಡ್ವಿ. ಲಾಸ್ಟ್ ಟೈಮ್ ಒಂದ್ಸಲ ತೊಗೊಂಡಿದ್ದೆ ಅಂತಂತ ಟೇಸ್ಟ್ ಮರ್ತೋಗಿದೆ. ನನಗೆ ತಿಲಾಪಿಯಾ ಬೇಕಿತ್ತು, ಖಾಲಿ ಆಗ್ಬಿಟ್ಟಿದೆ ತಿಲಾಪಿಯಾ. ಇದು ಬಂದು 1 LBಗೆ $4 ಅಂತೆ. ಸೊ 2 ತೊಗೊಂಡಿದ್ದೀವಿ. ಇದು ಬೇಡ ಚಿನ್ನ, ಆ ಸಿಲ್ವರ್ ಥರ ತಗೋ, ಇದೇನೋ ಕರ್ಕರ್ಗಿದೆ ಗೊತ್ತಿಲ್ಲ, ಫುಲ್ ಮಿಂಚ್ತಾ ಇದೆ ಇದು. ಉಲ್ಟಾ ಮಾಡು. ಓಕೆ, ಸಾಕು ಬಿಡು. ಆ್ಯಂಡ್ ಇದೆಲ್ಲ ನೋಡಿ, ಏನೋ ಸ್ಕ್ವಿಡ್ಡು ಎಲ್ಲ ಕೈಂಡ್ ಆಫ್ ಸೀ ಫುಡ್ಸ್ ಎಲ್ಲ ಡಿಫ್ರೆಂಟ್ ಸಿಗುತ್ತೆ.
Sardines.
And ಇದು ಅಷ್ಟೇ ಎಲ್ಲ ಸ್ಯಾಮನ್ನು ಮತ್ತು ಡಿಫ್ರೆಂಟ್ ಟೈಪ್ಸ್ನ ಇದು ಫಿಲೆ ಥರ ಮಾಡಿಟ್ಬಿಟ್ಟಿರ್ತಾರೆ. ಬೇಕಾದರೆ ನೀವು ಇದನ್ನು ತೊಗೊಬೋದು. ಇದು ಪ್ರೈಸಸ್ ಹೀಗಿರುತ್ತೆ. ಇದು ಬರೀ ಒಂದೊಂದು LBಗೆ ಈ ಪ್ರೈಸಸ್ಸು. ಆ್ಯಂಡ್ ನಮ್ಮದು ಚಿಕನ್ ಮಟನ್ ಅಂಗಡಿಗೆ ಹೋದರೆ ಅದಕ್ಕೆ ಬೇಕಾಗಿರುವಂಥ ಸೀಸನಿಂಗ್ ಎಲ್ಲ ಇಟ್ಟಿರ್ತಾರಲ್ಲ, ಸೊ ಇದೆಲ್ಲ ಆ ಥರ ಸೀಸನಿಂಗ್ ಪೌಡರ್ಸ್ ಎಲ್ಲ ಅಲ್ಲೇ ಇಟ್ಟಿರ್ತಾರೆ. ಆ್ಯಂಡ್ ಇದೆಲ್ಲ ನಮ್ಮೂರಲ್ಲಿ ಸಿಗಂಗೆ ಕರ್ಮೀನು, ಆ ಥರ ಕರ್ಮೀನ್ ಇದು ನಮ್ಮದು.
Yeah, anchovies.
ಯಾ, ಆಂಚೋವಿಸ್ ಅಂತಾರೆ. ಪಿಜ್ಜಾಗೂ ಹಾಕ್ತಾರೆ, ಇದನ್ನ ಯೂಸ್ ಮಾಡ್ತಾರೆ. ಆ್ಯಂಡ್ ಇದು ನೋಡಿ, ಇದನ್ನು ನಮ್ದೆಲ್ಲ ಕರ್ಮೀನ್ಗಳು ಸಿಗುತ್ತಲ್ಲ ಅದು. ಒಂದು ನಾಗೇಂದ್ರಗೆ ಸಾರು ಬೇಕಂತೆ, ಅದು ಕಿಂಗ್ ಫಿಶ್ ತಗೋಣ ಅಂದ್ಬಿಟ್ಟು ಒಂದು King fish.
A kingfish.
ಅಪ್ಪ ಇಷ್ಟು ದೊಡ್ಡದಿದೆಯಲ್ಲ ಚಿನ್ನು, ಇನ್ನು ಸ್ವಲ್ಪ ಚಿಕ್ಕದಿಲ್ವಾ?
Daddy, we'll get the yellow snapper thing.
It's too big.
We'll get the yellow snapper. Daddy, we'll take the yellow snapper.
ನನಗೆ ಹೇಗೆ ಅಂದರೆ ಈ ಫಿಶ್ಗಳು ನಂಗೆ ಯಾವುದೋ ಒಂದು ಇಷ್ಟ ಆದರೆ ಅದನ್ನೇ ತಿನ್ಬೇಕಂತ ನಂಗೆ ಇಷ್ಟ. ನಾಗೇಂದ್ರಗೆ ಡಿಫ್ರೆಂಟ್ ಡಿಫ್ರೆಂಟ್ ಫಿಶ್ಗಳು ಟ್ರೈ ಮಾಡೋಕೆ ಇಷ್ಟ. ಒಂದೊಂದ್ಸರಿ ಮಾಡಿದ್ದೀವಿ, but problem ಏನಾಗುತ್ತೆ ಅಂತಂದರೆ ಒಂದೊಂದು ಚೆನ್ನಾಗಿರುತ್ತೆ, ಒಂದೊಂದು ಟೇಸ್ಟ್ ಅಷ್ಟೊಂದು ಇಷ್ಟ ಆಗಲ್ಲ.
I'm breaking up the scale. Daddy, that's kingfish. Get it.
ಆದ್ದರಿಂದ ಯೋಚನೆ ಮಾಡ್ತಾ ಇದೀವಿ ಕಿಂಗ್ ಫಿಶ್ಶು ಸಾರಿಗೆ ಚೆನ್ನಾಗಿರುತ್ತೆ ಅಂತ ಇದ್ದಾರೆ ನಾಗೇಂದ್ರ. ಒಂದು ತೊಗೊತೀವಿ, ತುಂಬ ದೊಡ್ಡದಾಯಿತು. ಇನ್ನೊಂದು ಸ್ವಲ್ಪ ಚಿಕ್ಕದಿಲ್ವಾ?
ಚಿಕ್ಕದಿಲ್ಲ.
I want fry.
ಮತ್ತು do you need it?
ಹಾಂ.
ತಗೋ ಅಷ್ಟೆ.
Oh, wait, is this?
Cleaning ಮತ್ತು ಕಟಿಂಗ್ ಸರ್ವಿಸಸ್ ಇವರೇ ಮಾಡಿಕೊಡ್ತಾರೆ. ಆ್ಯಂಡ್ ನೀವು ಮೇಲೆ ನೋಡ್ತಾ ಇದ್ದೀರಲ್ಲ, ಆ ಥರ ಕ್ಲೀನ್ ಮಾಡಿ ಕಟ್ ಮಾಡಿ ಕೊಡ್ತಾರೆ. ನಿಮ್ಗೆ ಇಷ್ಟು ಆಪ್ಷನ್ಸ್ ಇದೆ, 1 to 6. ಬರೀ ಕ್ಲೀನ್ ಮಾಡಿಸ್ಕೋಬೋದು, ಇಲ್ಲಾಂದರೆ ಬರೀ ಹೆಡ್ ಆಫ್ ಮಾಡಿಸಿ, ಇಲ್ಲ ಫಿಲ್ಲೆ ಥರ ಕಟ್ ಮಾಡಿಸ್ಕೋಬೋದು. ಆ್ಯಂಡ್ ನಾವು ಯೂಶ್ವಲಿ ನಂಬರ್ 5 ಮಾಡ್ಕೊತೀವಿ, ಬಟ್ ಹೆಡ್ ತೆಗೆದಾಕ್ಬಿಡ್ತೀವಿ ಫ್ರೈ ಎಲ್ಲ ಮಾಡ್ಬೇಕಂತಂದರೆ. ಬಟ್ ಥಿನ್ ಸ್ಲೈಸಸ್ ಮಾಡ್ಕೊಡ್ತಾರೆ, ನಮ್ಮೂರಲ್ಲಿ ಫಿಶ್ ಫ್ರೈ ಮಾಡ್ತಾರಲ್ಲ ಆ ಥರ. ಸೊ ಈ ಥರ ಇದೆಲ್ಲ ಬಂದು ಕ್ಲಾಮ್ಸು, ಆಯಿಸ್ಟರ್ಸು, ಮತ್ತು ಇಲ್ಲಿ ನೋಡಿ ಆಕ್ಟೋಪಸ್ ಕೂಡ ಇದೆ ಇಲ್ಲಿ.
ಇವೆಲ್ಲ ಹೆಂಗೆ ಕುಕ್ ಮಾಡ್ಬೇಕಂತನೂ ಗೊತ್ತಿಲ್ಲ ಇದೆಲ್ಲ. ಇದು ನೋಡಿ, ಇದು ಸೀ ಶೆಲ್ಸ್ಗಳ ಥರ. ಇವೆಲ್ಲ ಕ್ಲಾಮ್ಸು ಹಂಗೆ ಓಪನ್ ಮಾಡಿ ರಾನೇ ತಿಂತಾರೆ ಒಬ್ಬೊಬ್ಬರು. ಇದೆಲ್ಲ ಬಂದು again sea foods, frozen ones. ಇವೆಲ್ಲ ಒಂದು ಸ್ವಲ್ಪ ಒಂದಷ್ಟು ತಿಂಗಳುಗಳು ಇಟ್ಕೊಂಡು ತಿನ್ಬೋದು. ನೋಡಿ, ಕ್ರ್ಯಾಬು, ಆಮೇಲೆ ಅಂದರೆ ಪ್ರಾನ್ಸ್, ಇಂಡಿಯಾಲಿ ಪ್ರಾನ್ಸ್ ಅಂತಾರೆ, ಇಲ್ಲಿ ಶ್ರಿಂಪ್ ಅಂತಾರೆ. ಆ್ಯಂಡ್ ಅಗೇನ್ ಡಿಫ್ರೆಂಟ್ ಶ್ರಿಂಪು, ಕ್ಲಾಮ್ಸು, ಇದು ಸ್ಕ್ವಿಡ್ ರಿಂಗ್ಸು, ಎಲ್ಲಾನು ಸೀ ಫುಡ್ಸೇ ಪೂರಾ ಸೆಕ್ಷನ್ ಇದೆಲ್ಲ. ಆಯಿತು, ನಮ್ಮದು ಫಿಶ್ ಎಲ್ಲ ಕಟ್ ಮಾಡಿಕೊಟ್ರು. ಇವಾಗ ಇಲ್ಲಿ ಶಾಪಿಂಗ್ ಮುಗೀತು ನಮ್ಮದು. ಕೌಂಟರ್ಗೆ ಹೋಗ್ತಾ ಇದೀವಿ. ಇಲ್ಲೂ ಒಂದಷ್ಟು ವೇಫರ್ಸು, ಚಾಕ್ಲೇಟ್ಸು, ಮತ್ತು ಬಿಸ್ಕೆಟ್ಸು ಅಂತ ಸುಮಾರಿದೆ, ಕ್ರ್ಯಾಕರ್ಗಳಿದೆಲ್ಲ. ಆಯಿತು, ನಮ್ದಿಲ್ಲಿ ಬಿಲ್ಲಿಂಗ್ ನಡೀತಾ ಇದೆ. ಮುಗಿಸ್ಕೊಂಡು ಆ್ಯಕ್ಚುಲಿ ಇನ್ನು ಕಾಸ್ಟ್ಕೋಗೆ ಹೋಗಬೇಕು, ಅದನ್ನು ಬೇಗ ಮುಗಿಸ್ಬಿಟ್ಟು ಮನೆ ಕಡೆಗೆ ಹೊರಡ್ತೀವಿ. ಸರಿ, ಇವಾಗ ಕಾಸ್ಟ್ಕೋಗೆ ಹೋಗಬೇಕು ನಾವು. ಕಾಸ್ಟ್ಕೋನು ಈ ಶಾಪ್ ಎದುರುಗಡೆನೇ ಇದೆ. ಸೊ ಅದನ್ನು ಬೇಗ ಮುಗಿಸ್ಕೊಂಡು ಮನೆ ಕಡೆಗೆ ಹೊರಡ್ತೀವಿ. ಸೊ ಇಷ್ಟು ಹೇಳಿ ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Until then, you all take care. Bye for now.